ಏ ಬೆಂಕಿಲತಾ, ಬೆಂಕಿಲತಾ, ಹೊರಕ್ ಬಾಯ್ದು ಒಂಚೂರು. ಹ್ಞೂ, ನಿನ್ ಜೊತೆಕ ಮಾತಾಡ್ಬೇಕು, ಬೇಗ ಬಾ.
ಇದಕ್ಕಯ್ಯ ಒಳಗೆ ಕೆಲಸ ಮಾಡಬಾರ್ದೇನ? ರೊಟ್ಟಿ ತಟ್ಟಬೇಕು, ನಂಗೆ ಭಾಳ ಕೆಲಸವ, ಎದಕ್ಕೆ ಹಂಗೆ ಕೂಗ್ತಿ? ಏನು ಹೇಳು?
ಅಯ್ಯೋ, ರೊಟ್ಟಿ ತಟ್ಟುವಂತೆ. ಇವತ್ತು ಜಯಲಕ್ಷ್ಮಿ ನೋಡಕ್ಕ ಜವರಣ್ಣನ ಮನೆಯವ್ರು ಬರ್ತಾರಂತ. ಹ್ಞೂ, ಪಟ ಪಟ್ನ ರೆಡಿ ಮಾಡುವ ವೀಣಾ, ಸರಿ ಏನ?
ಅಯ್ಯೋ, ಏನು ಹೇಳ್ತಿದ್ದೀಯ ನೀನು? ಹೇಳ್ತಿದ್ದಿಟ್ವೆ. ಹಾಂ, ಹಂಗಾರ ರೆಡಿ ಮಾಡ್ತೀನಿ ತಕ. ಜಯಲಕ್ಷ್ಮಿ ತಾನೇ, ರೆಡಿ ಮಾಡಿ ಕರ್ಕೊಂಬತ್ತೀನಿ. ಹಾಂ, ಎಷ್ಟೊತ್ತು ಬರ್ತಾರಂತೆ?
ಏ ಇದ್ರವ್ರು ಧರ್ಮಸಾಗರದವರಲ್ಲ, ಇಲ್ಲಿಂದ ಇಲ್ಲಿಗೆ ಎಲ್ಲ ಒಂದ್ ಅರ್ಧ ತಾಸಕ್ಕೆ ಒಂದ್ ಹತ್ತು ನಿಮಿಷಕ್ಕೆ ಬರ್ತಾರ. ಒಂದ್ ಹತ್ತು ಐದು ಹತ್ತು ನಿಮಿಷ ಅಷ್ಟೇ ಕಣ, ಭಾಳ ದೂರ ಇಲ್ಲ. ಹ್ಞೂ, ಜವರಣ್ಣ ಅದೇ ಅಂತಿದ್ದ, ಹ್ಞೂ ನಿಮ್ಮ ಹುಡುಗಿ ಚೆನ್ನಾಗೈತಂತಲ್ಲಪ್ಪ, ಸುಮ್ಕ ಮದುವೆ ಮಾಡ್ಕೊಡು ಅಂತಿದ್ದ. ಕರ್ಕ ಬರ್ತೀನಿ ಅಂತ ಅಂದವ್ರೆ ಕಣ ಇವತ್ತು.
ಹೌದೇನ? ಇಲ್ಲ ಪಕ್ಕದಲ್ಲೇ ಸಿಗ್ತೇನ? ಅಯ್ಯೋ, ನಮ್ಮ ಜಯಲಕ್ಷ್ಮಿಗೆ ಹೆಂಗೋ ಒಳ್ಳೇದಾಯ್ತು ತಕ. ಗಂಡನೂರು ಪಕ್ಕದಲ್ಲೇ ಇದ್ರ ಏನಾರು ಕಷ್ಟ ಸುಖ ಅಂದ್ರೆ ಹೋಗಿ ಬರೋಕಿರುತ್ತೆ. ಹಾಂ, ಹೆಣ್ಮಕ್ಳು ಪಕ್ಕದಾಗ ಇರ್ಬೇಕು, ತುಂಬ ದೂರಕ್ಕೆ ಮಾಡಬಾರ್ದು ಕಣ. ಹುಡುಗನೆಲ್ಲ ವಿಚಾರಿಸಿದ್ದೆ? ಹಾಂ, ಒಳ್ಳೆ ಹುಡುಗ ತಾನೆ? ಹಾಂ, ಕುಡಿಯೋದು ಮಾಡೋದು ಮಟ್ಟದು, ಹಾಂ, ವಿಮಲ್ ಹಾಕೊಳ್ಳೋದು ಮಧು ಹಾಕೊಳ್ಳೋದು ಯಾವುದು ಇಲ್ಲ ತಾನೆ?
ಏ ಎಲ್ಲ ವಿಚಾರಿಸಿ ನೀವು. ಈಗಿನ ಕಾಲದಾಗ ಮಧು ವಿಮಲ್ ಹಾಕಲ್ದಿರೋರು ಯಾರವ್ರೆ? ಯಾವ ಬೂಪ್ನಾದ್ರೂ ಹಾಕಂದಿರ್ತಾನೆ ಬೋರ್ಡ್ ಇದ, ಏನು ಮಾಡಕ್ ಆಗಕ್ಕಿಲ್ಲ. ಅವನು ಹಾಕೊಂಬೇಡ ಅಂದ್ರೆ ಇಲ್ಲಿ ಯಾರು ಇರ್ತಾರ? ಆ, ಈ ಕಡೆ ಆದ್ರೂ ಆ ಉತ್ತರ ಕರ್ನಾಟಕ ಸೈಡು ಇದ್ದವರು ಅದು ವಿಮಲ್ ಹಾಕೊಂಬೇಡ ಅಂತ ಗಂಡ್ಮಕ್ಳು ಗಂದಿ ಅಂದ್ರ ಮೆಟ್ ಮೆಟ್ಟರಿ ಮಟ್ಕೊಳಿತಾವ ಅವ್ರ ಕಿವ್ರು.
ಅಲ್ಲ, ಉತ್ತರ ಕರ್ನಾಟಕ ಸೈಡ್ ಅದಾವ, ವಿಮಲ್ ಹಾಕಂಬೇಡ ಮಧು ಹಾಕಂಬೇಡ ಅಂದ್ರೆ ಅದನ್ನೇ ಹಾಕಿ ಮಕ್ಕುಗೆ ಬಡ್ಡೆ ಇಕ್ಲವ. ಏನು ಮಾಡಕ್ ಆಗಕ್ಕಿಲ್ಲ, ಎಲ್ಲಾರ್ಗು ಅದ ಅಭ್ಯಾಸ ಐತಿ. ನೀನಾದ್ರೂ ಹಾಕಂದ ಪುತ್ತ ಪುಕ್ತ ಪುಕ್ ಅಂತ ತುಗಿತಿರ್ತಿ, ಏನು ಮಾಡಕ್ ಆಗಕ್ಕಿಲ್ಲ, ಅವ್ರವ್ರ ಅಭ್ಯಾಸ ಬಲ. ಅದೆಲ್ಲ ಸರಿ, ಲಕ್ಷ್ಮಿಗುವ ಮತ್ತು ಚೂರಿಗುವ ಎಲ್ಲಾರ್ಗು ಫೋನ್ ಹಚ್ಚಬೇಕಿತ್ತು ಬಾ ಅಂತೇಳಿ, ಎದಕ್ಕಿನ್ನ ಮಾಡಿಲ್ಲೇನ?
ಅಯ್ಯೋ, ಇವತ್ತು ಅದೇನೋ ಕೋರ್ಟ ಕೇಸ್ ಐತಂತೆ, ಅದೇನೋ ಹೋಗ್ ಬರ್ಬೇಕು ಅಂತಂದ್ರು. ಮಧ್ಯಾಹ್ನಕ್ಕೆ ಒಂದ್ ಗಂಟೆಗೆ ಎರಡು ಗಂಟೆಗೆ ಬರೇಳವ್ರಂತ, ಅಷ್ಟ್ರೊಳಗೆ ಹೋಗ್ಬೇಕು ಅಂತಿದ್ರು. ಅವ್ರೆಲ್ಲ ಬರ್ತಾರ ಈಗ? ಹಾ, ನಾ ಮಾಡೋದ್ ಮಾಡ್ರಿ ಅಂತ ಅಂತಿದ್ರು. ಹುಡುಗ ಒಳ್ಳೆಯವನ, ಏನು ಎತ್ತ ತಿಳ್ಕೊಂಡ್ ಕೊಡ್ಬವ ಅಂತ ಹೇಳ್ತಿದ್ರು. ಹ್ಞೂ, ಕೊಡ್ತೀನಿ ಬಿಡವ ಅಂತ ಅಂದೀನಿ. ಫಸ್ಟು ಬಂದು ನೋಡ್ಕೊಂಡು ಹೋಗ್ಲಿ, ಒಳ್ಳೆ ಹುಡುಗ ಆದ್ರೆ ಮಾಡಿದ್ರೆ ಆಯ್ತು. ನಾವು ಒಂದಿನ ಹೋಗಿ ಧರ್ಮಸ್ಥಳಕ್ಕ ಆ ಹುಡುಗ ಏನು ಎತ್ತ ಅಂತೇಳಿ ಕೇಳ್ಕೊಂಬಂದು ಮದುವೆ ಮಾಡ್ಬೇಕು. ಅಲ್ಲಿವರೆಗೂ ಮಾಡ್ಬಾರ್ದು ಕಾರಣ ನಮ್ಮ ಹೆಣ್ಮಕ್ಳು ನಾವೇ ಕೈಯಾರ ಹಾಳು ಮಾಡ್ದಂಗ ಆಗ್ಬಿಡುತ್ತ.
ಹ್ಞೂ ಸರಿ ತಕೋ, ಆಯಿತು, ನನ್ನ ಮೆಣ್ಣ ರೆಡಿ ಮಾಡಿರ್ತೀನಿ. ಹ್ಞೂ ಸರಿ, ಹುಷಾರು, ನೀನು ಬೇಗ ಬಾ. ಹ್ಞೂ, ಅಲ್ಲಿ ಇಲ್ಲಿ ನಿಂತ್ಕೊಂಬೇಡ, ಸರಿ ಏನಾ?
ಹ್ಞೂ ಸರಿ ಸರಿ ಆಯ್ತು. ಜವರಣ್ಣ ಅಂತ ಬರ್ತಾರ. ಜವರಣ್ಣನ ಮಗ ಚೆನ್ನಾಗ್ ಅವನ ಕಣ ಹುಡುಗ ಏನೋ, ನಾನು ಆ ನೋಡಿನಿ. ಹಾ, ಜಿಂದಾಲಕ್ ಬತ್ತಿತ್ತು ನಾನು ಕೆಲ್ಸಕ್ಕೆ ಹೋಗೋ ಹೊತ್ನಾಗುವ, ಅವಾಗ ನೋಡಿನಿ, ಬೇಸೈತಿ ಹುಡುಗ ಕಂಡ್ಬಿಡು.
ಸರಿ ತಕ ಆಯಿತು. ಹ್ಞೂ, ಜಯಲಕ್ಷ್ಮಿನ ರೆಡಿ ಮಾಡ್ತೀನಿ. ಹಾಂ, ಜೈರವಿಣಿನೂ ಇಲ್ಲೇ ಅವಳೆ, ಅವಳಂತೂ ಬಟ್ಟೆ ಹಾಕೊಳಕ್ಕೆ ಸೀರೆಯ. ಜಯಲಕ್ಷ್ಮಿನ ರೆಡಿ ಮಾಡ್ತೀನಿ. ಹ್ಞೂ ಸರಿ, ಹೋಗಿ ಬರೋ. ಅಲ್ಲ ಕಣ್ ಪಾರ್ವತಕ್ಕ, ಬಂಗಾರಿ ಸಿಕ್ಕುನೆ ಒಬ್ಬಾಕಿನೇ ಬಿಟ್ಟು ಬಂದಿರಲ್ಲ ಹೆಂಗ ನೀವು? ಹಾಂ, ಎಲ್ಲವಳೆ ಏನವಳೆ ಎತ್ತವಳೆ ಊರ್ಗಾರು ನ್ಯಾಯಕ್ಕೆ ಹಾಕ್ಸಿ ಅವಳನ್ನ ಹುಡ್ಕೋಸ್ಬೇಕು ತಾನೇ. ಅದನ್ನ ಬಿಟ್ಟು ನೀವು ಹಿಂಗ ಬಂದು ನಿಂತಿರಲ್ಲ ಇಲ್ಲಿ ನನ್ನ ಮುಂದಕ್ಕೆ, ಹೆಂಗ ಹುಡ್ಕುದು ಆ ಅಕ್ಕನ? ಈಗ ಲಕ್ಷ್ಮಿ ಬೇರೆ ಕರ್ಕೊ ಹೋಗೋಳೆ ಅಂತೀರಿ. ಅಯ್ಯೋ, ಅಂತ ಸಿಚುವೇಶನ್ ಆಗ ಏನು ಮಾತಾಡೋದು, ಏನು ಬಿಡೋದು, ಹೆಂಗೆ ಕರ್ಕೊಂಬರೋದು ಅನ್ನೋದು ಗೊತ್ತಾಗ್ಲಿಲ್ಲ ಕಣಕ್ಕ. ಅಯ್ಯೋ, ನಂಗೆ ಒಂಥರ ಜೀವ ದಿಗ್ಲುಟ್ಬಿಡ್ತು. ಅದಕ್ಕೆ ಅಲ್ಲಿಂದ ತಪ್ಪಿಸ್ಕೊಂಡ್ರೆ ಸಾಕು ಅಂತೇಳಿ ನಾನು ನರಸಿಂಹಣ್ಣ ಓಡ್ ಬಂದ್ವಿ. ಇಲ್ಲ ಅಂದಿದ್ರೆ ನನ್ನ ಹೇಳ್ಕೊಂಡೋಗಳು, ಅದೆಲ್ಲಿ ಕೊಡಕೊಳ ಬಿಟ್ಟವಳ ಅದು ಗೊತ್ತಾಗ್ತಿಲ್ಲ ಕಣಕ್ಕ. ಅಲ್ಲ, ಹಿಂದೆ ಬರ್ತಿರೋರು ಜವರಣ್ಣ ತಾನೆ? ಜವರಣ್ಣನು ಮತ್ತು ಬದ್ರಿ ಅಕ್ಕನು ಬರ್ತಾವಳ, ಯಾಕೆ ನಮ್ಮೂರಕ್ಕೆ ಬರ್ತಿರಂಗವ್ರು ಇವರು? ಏನಮ್ಮ ಜಯಮ್ಮ, ಈಗ್ಲಾರು ಚೆನ್ನಾಗಿ ಗಂಡ ಮನೆಯಾಗಿದ್ಯೋ ಇಲ್ಲಾಂದ್ರೆ ಊರೂರು ಸುತ್ಕೊಂಡಿದ್ಯೋ? ನಿನ್ ಗಂಡ ಮೋನ್ ಮೋನ ಸಿಕ್ತಾಗ ಅಂತಿದಪ್ಪ. ಹಾ ನೋಡಿ, ಇಂಥದ್ದು ಕೆಲಸ ಮಾಡೋದ್ಲು ಕಣಕ್ಕ, ಅದಕ್ಕೆ ದೂರ ಇಟ್ಟಿವಿ ಅಂತೇಳಿ ಇಂಥದವ ಮಾಡೋದು ನೀನು. ಅಯ್ಯೋ, ಎಂತ ಎಣ್ಣೆ ನೀನು.
ಅಲ್ಲ, ನಾನು ಚೆನ್ನಾಗಿರೋದು ಬಿಡುದು ಆಮ್ಯಾಗ ಇರ್ಲಿ, ನೀವೇನು ನಮ್ಮೂರಕ್ಕೆ ಬಂದ್ಬಿಟ್ಟಿರಿ? ಏನು ವಿಚಾರ ಐತಿ? ನಿನ್ನ ಮಗಗೆ ಮದುವೆ ಐತೆ? ಅಯ್ಯೋ, ನಿನ್ನ ಮಗಳನ್ನೇ ನೋಡಕ್ ಹೋಯ್ತಾವೆ ಕಣವ. ಹಾಂ, ನಿನ್ನ ಗಂಡ ಫೋನ್ ಹಚ್ಚಿ ಬರ್ರಕ್ಕ ಅಂತ ಕರ್ದಿದ್ದ, ಅದಕ್ಕೆ ಬದ್ರಿ ಅವ್ವ ಬರ್ರಿ, ಹಾಂ ನಮ್ಮ ಮಗಳನ್ನ ನೋಡ್ಕೊಂಡು ಹೋಗೋರಂತೆ, ನಿಮ್ಗೆ ಏನಾರು ಇಷ್ಟ ಆದ್ರೆ ಬೇಕಾದ್ರೆ ಮದುವೆ ಮಾಡ್ಕೊಳ್ಳೋರಿ ಅಂತ ಅಂದ. ಅದಕ್ಕೆ ನಿನ್ನ ಮೊದಲನೇ ಮಗಳು ನೋಡಕ್ ಹೋಗ್ತಾವೆ ಕಣ, ನಿಮ್ಗೆ ಹೇಳಿಲ್ಲೇನಾ? ಅಲ್ಲ, ನನ್ನ ಮಗಳು ನೋಡಕ್ಕ ನನ್ನ ಗಂಡ ನನ್ನ ಜೊತೆಗೆ ಹೇಳಿಲ್ವಲ್ಲ? ಹಾಂ, ಯಾರನ್ನ ನೋಡಕ್ ಹೋಯ್ತವ್ರೆ? ಜಯಲಕ್ಷ್ಮಿನ ಜೈರೋಹಿಣಿನ? ಯಾರನ್ನಪ್ಪ? ಅಯ್ಯಯ್ಯೋ, ಇವ್ರ ಮನೆ ಅಕ್ಕ ನನ್ನ ಮಗಳನ್ನ ಮದುವೆ ಮಾಡ್ಕೊಡೋದ? ನಾನು ನಮ್ಮ ಅಣ್ಣನ ಮನೆ ಅಕ್ಕ ಮಾಡ್ಕೊಡ್ಬೇಕು ಅಂತೇಳಿ ಇನ್ನೂ ಕುಂತೀನಿ, ಪ್ರಜುಗೆ ಮಾಡ್ಕೊಡ್ಬೇಕು ಅಂತೇಳಿ. ಇವ್ರೇ ನಿಂಗಂತವ್ರ? ಅಲ್ಲ, ನನ್ನ ಮಗಳು ನೋಡಕ್ ಹೋಯ್ತಿದ್ದೀರಾ? ನನ್ಗ ಒಂದು ಮಾತಾಡಿಲ್ಲ ನನ್ನ ಗಂಡ. ನನ್ನ ಮಗಳು ನೋಡಕ್ಕ ನೀವು ಓ ನಿಮ್ಮ ಮಟ್ಟಿ ಅಕ್ಕ ಅದೇನೈತೆ ಅನ್ಬಿಟ್ಟು ನನ್ನ ಮಗಳನ್ನ ಕೇಳಕ್ ಬಂದಿರಿ. ನಾಚಿಕೆ ಮನ ಮರ್ಯಾದೆ ಇರ್ಬೇಕಪ್ಪ. ಹಾಂ, ಇಲ್ದೇ ಇದ್ದವ್ರೆ ಅಂತ ಹಿಂಗೆ ಬರೋದು. ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿಮ್ಮ ಮಟ್ಟಿಗೆ ಕೊಡಕ್ಕಿಲ್ಲ ಕಣ ಅವ್ರಿ. ಹಾಂ, ನಮ್ಮ ಅಣ್ಣನ ಮಗಂಗೆ ಅಂತೇಳಿ ನಾವು ಆಗ್ಲೇ ತೀರ್ಮಾನ ತಕೊಂಬಿಟ್ಟಿವಿ ಕಣ. ಅವಳು ಬಿಟ್ಟೋಗೋಳು, ಈಗ ನಮ್ಮ ಅಣ್ಣನ ಮಗಂಗೆ ಮದುವೆ ಮಾಡ್ಕೊಡೋದು ಕಣ ನನ್ನ ದೊಡ್ಡ ಮಗಳನ್ನ. ನೀವ್ಯಾಕೆ ಬಂದಿರಿ?
ಕಾಲ ಹಿಂಗೆ ಇರುದಿಲ್ಲ ಕಣಮಣಿಯೋ, ಕಾಲ ತಿರುಗ್ತಾನೆ ಇರುತ್ತೆ. ಹ್ಮ್ ನಾವು ಇದೇ ಊರಾಗ ಆಸ್ತಿ ಮಾಡಿಟ್ಟಿದ್ದಿಲ್ಲೇನ, ಅವ್ರು ಜಿಂದಾಲಕ್ ತಕೊಂಡಾಗ ನಂಗ ಎಪ್ಪತ್ ಲಕ್ಷ ಅರವತ್ ಲಕ್ಷ ದುಡ್ಡು ಬಂದೈತಿ. ಹಾ, ಅದ್ರಾಗ ನಾವೀಗ ಕಾರು ಮನೆ ಎಲ್ಲ ಕಟ್ಟಿಸ್ಕೊಂಡಿವಿ ಕಣ. ಏನ್ ಮಾತಾಡ್ತೀವಿ ಹೋಗು ಸುಮ್ಕ ಬಂದ್ಬಿಟ್ಲಿ. ಓಹೋ, ಏನು ಇಲ್ದೇ ಇದ್ದವ್ರಂತೆ. ಏನು ಇಲ್ದಂಗ ನಾವು ಮ- ಹೆಣ್ಮಕ್ಳು ಕೇಳಕ ನಮ್ಗೇನು ಹುಚ್ಚಲ್ಲ. ಹಾ, ಒಂದ್ ಮಂದಿ ಮನೆ ಹೆಣ್ಮಕ್ಳನ್ನ ಕರ್ಕೊಂಡೋಗಿ ನಮ್ಮ ಮನ್ಯಾಗ ಕಾಲ್ ಮಾಡ್ಕ ನಮ್ಗೆ ಹುಚ್ಚಿಡ್ದಿಲ್ಲ, ತಿಳ್ಕೊಂಬಿಡು ಅದ್ನ. ಮಾತ್ಕ ಹೆಂಗ್ ಮಾತಾಡ್ತೀವಿ ನೋಡ.
ಅಯ್ಯೋ, ಏನಾಸ್ತಿದ್ರೆ ಏನು ಪ್ರಯೋಜನ? ನಮ್ಮ ಅಣ್ಣನ ಮಗಂಗಾರುವೆ ನಾವು ಅವರಪ್ಪನ ಪೋಸ್ಟ್ ಗೌರ್ಮೆಂಟ್ ಕೆಲಸ ಸಿಗುತ್ತೆ. ಅವರಪ್ಪ ಇವಾಗ ಏನೋ ಎಡ್ಮೇಷ್ಟ್ರು, ಹಾಂ ಸ್ಕ ಸಾಲೆ ಅಕ್ಕ ಎಡ್ಮೇಷ್ಟ್ರು. ನನ್ನ ಮಗಂಗೂ ನನ್ನ ಅಳಿಯಂಗೂ ಅದೇ ಕೆಲಸ ಬರುತ್ತೆ. ನೀವ್ಯಾಕೆ ಬಂದಿದ್ರಿ ನಮ್ಮ ತಕ? ನಮ್ಮ ಹೆಣ್ಣು ಕೇಳಕ್ಕ ನಾವು ಯಾವುದೇ ಕಾರಣಕ್ಕೂ ಕೊಡಕ್ಕಿಲ್ಲ ಕಣೋರಿ. ನಮ್ಮ ಪ್ರಜುಗಿ ಯಾವತ್ತಿದ್ರು, ನಮ್ಮ ಜೈ ಜಯಲಕ್ಷ್ಮಿ ಯಾವತ್ತಿದ್ರು ನಮ್ಮ ಪ್ರಜುಗಿ. ಹಾಂ, ನಾವು ಆಗಲೇ ನಮ್ಮ ಅಣ್ಣ ಅದಕ್ಕೆ ಎಲ್ಲ ಮಾತಾಡ್ಕೊಂಡು ಆಯ್ತು. ಹೆಂಗಿದ್ರು ಮಯೂರಿ ಇವಾಗ ಅವಳೆ, ಇವಾಗ ಮದುವೆ ಮಾಡ್ಕೊಡ್ತೀವಿ. ಹಾಂ, ನೀವ್ಯಾಕೆ ಬಂದಿರಿ? ನಾಚ್ಕಿಲ್ದವ.
ಏ ಮಣಿ, ಮಾತು ಮಾತಂಗಿರ್ಲಿ, ಬಾಯಿ ಮ್ಯಾಕ ಬರ್ಗುಡೆ ಹೇಳ್ಬಿಡ್ತೀನಿ. ಹ್ಞೂ, ನಾಚ್ಕಿಲ್ದವ ಹಂಗ ಹಿಂಗ ಅಂತೇಳಿ ಮಾತಾಡಿ ಅಂದ್ರ, ಏ ಯಾರ ಹತ್ರ ಮಾತಾಡ್ತಿದ್ದಿ? ನನ್ಗೇನ್ ನನ್ನ ಮಗಂಗೆ ಏನು ಹೆಣ್ ಕೊಡಕಿಲ್ಲ ಅಂತ ತಿಳ್ಕೊಂಬಿಟ್ಟು ಏನ ಕ್ಯೂ ಕ್ಯೂ ನಿಲ್ತಾವ ಉಳ್ ಹೆಣ್ಮಕ್ಳು. ಆದ್ರೆ ನಾವೇ ಬೇಡ ಒಳ್ಳೆ ಕಡೆ ಹೆಣ್ಮಕ್ಳು ತರ್ಬೇಕು ಹಳ್ಳಿ ಹುಡುಗಿನ ಅನ್ಬಿಟ್ಟು ನಾವು ನಿಂತಿರೋದೇ ಹೊರ್ತು ನಮ್ಗಿರ ಈಗ ದುಡ್ಡು ಚೆನ್ನಾಗೆಲ್ಲ ಐತಿ. ಹಾ, ನಮ್ಗೇನು ಮದುವೆ ಮಾಡ್ಕೊಡಕ ನಮ್ಮ ಮಗಂಗ ಹೆಣ್ಮಕ್ಳು ಅವ್ರಾಗ ಅವ್ರ ಕೇಳ್ತಾರ. ಆದ್ರೆ ನಮ್ಮೂರಕ್ಕ ಬೇಡ ಇದ್ದೂರಕ್ಕ ಅನ್ಬಿಟ್ಟು ದೂರ ದೂರಕ್ಕೆ ಬಂದ್ರೆ ಪಕ್ಕದೂರಕ್ಕ ಏಟ್ ಮಾತಾಡ್ತೀರಿ ನೋಡ್ರ.
ಅಲ್ಲ ಕಣೆ, ನಿಂದೆಲ್ಲ ಚೆನ್ನಾಗೈತಿ. ಇದ್ದಿದ್ದಂಗಂದ್ರೆ ಎದ್ ಬದ್ ಎದೆಗೊದ್ರು ಅನ್ನೋ ಥರ ಆಡ್ತೀರ. ಮೊದಲು ನೀವೇನು ಇಲ್ದಂಕ ನಮ್ಮ ತಕ ಕೂಲಿ ಹಾಕ್ ಬರ್ತೀರಿ, ಮರ್ತಾಬಿಟ್ರೇನೋ ಒಂದು ಐದಾರು ವರ್ಷದ ಹಿಂದೆ. ಇವಾಗ ಏನೋ ಒಂಚೂರು ದುಡ್ಡು ಬಂದು ಲೆವೆಲಾಗ ಬಂದಿರಿ, ಕೊತ್ತಾಗ ಪೊರಳಾಗ ಒಳ್ಳೆ ನಾಯಿ ಚೈನಂಗೆ ಹಾಕೊಂಡ್ರೆ ನೋಡಿದ್ರೆ ಗೊತ್ತಾಗುತ್ತಾ. ಹಂಗ ಅನ್ಕೊಂಡು ನನ್ನ ಮಗಳನ್ನ ಕೊಡ್ತೀನಿ ಅಂತ ನೀವ್ ಹೆಂಗ್ ಅನ್ಕೊಂಡ್ರಿ? ನನ್ನ ಮಗಳನ್ನ ಯಾವುದೇ ಕಾರಣಕ್ಕೂ ನಿಮ್ಗೆ ಕೊಡಕ್ಕೆ ಕಣಯ್ಯ. ಅಲ್ಲ ಮಣಿ, ನೀನೇನು ನಿನ್ನ ಮಗಳನ್ನ ಕೊಡು ಅನ್ಕೊಂಡು ನಾನು ಬಂದಿಲ್ಲ, ನಿನ್ನ ಕಾಲ್ ದಸಕ್ಕೆ ಬಿದ್ದಿಲ್ಲ, ತಿಳ್ಕೊಂಬಿಡು ಅದನ್ನ. ಹಾಂ, ನನ್ನ ಮಗ ಏನೋ ಕಾರ್ ಪಂಚರ್ ಐತಲ್ಲ ನಡ್ಕೊಂಡು ಹೋಯ್ತಿರವ ಬರ್ತೀನಿ ಅಂತ ಅದಕ್ಕ ಧರ್ಮಸಾಗರದಲ್ಲಿ ಹಿಂಗೆ ಬರ್ಬೇಕಾರ ಒಂಚೂರು ಇಲ್ಲಿ ಇಷ್ಟೇ ದೂರ ಅಲ್ಲ ಇರು, ನಡ್ಕೊಂಡು ಹೋಗ್ ಮಾಡ್ಬಿಟ್ಟು ನಾನು ನಮ್ಮ ಅಯ್ಯಪ್ಪನ ಬತ್ತಾವಿ. ಏನು ಮಾತಾಡ್ತೀನಿ ನೋಡ ನೀನು, ಏ ಉದರ ಆಗಕ್ಕಿಲ್ಲ ಬಿಡ ಮೀ ನೀನು. ಮತ್ತೆ ಇನ್ನೇನು ಮಂದಿ ಮಗಳು ಕೇಳಕ ಹೋಯ್ತಿದ್ರಿ ನಮ್ಮ ಮಟ್ಟಿಯಾಕ? ನನ್ನ ಮಗಳನ್ನ ಕೇಳಕ್ ಹೋಯ್ತಿರೋದು ಯಾವುದೇ ಕಾರಣಕ್ಕೂ ನಾ ಮಾಡ್ಕೊಡಕ್ಕಿಲ್ಲ ಮಾಡ್ಕೊಡಕ್ಕಿಲ್ಲ ಮಾಡ್ಕೊಡಕ್ಕಿಲ್ಲ. ನೀವು ಹೆಂಗ ಏನು ಎತ್ತ ಅಂತ ಗೊತ್ತಿದ್ದು ನನ್ನ ಮಗಳನ್ನ ಕೊಡ್ತೀವಿ ಅಂತ ನೀವು ಹೆಂಗ ಅನ್ಕೊಂಡ್ರಿ? ಹಾಂ, ಏನು ಇಲ್ದಂಗ ತಿರ್ಕೇಟ್ ಸೋಕಿ ಮಾಡ್ಕೊಂಡಿದ್ದವ್ರು ನೀವು. ಇವಾಗೇನೋ ದುಡ್ಡು ಬಂದೈತೆ ಅನ್ಬಿಟ್ಟು ಇನ್ನೂ ಸೋಕಿ ಮಾಡ್ಕೊಂಡು ಭಾಳ ಮೆರೆಯಕತ್ತೀರಿ. ಹಾಂ, ನಾನು ಕೊಡಕ್ಕಿಲ್ಲ ಕಣ್ ಬದ್ರಿ ಅಕ್ಕ, ನನ್ನ ಮಗಳನ್ನ ನಾನು ಯಾವುದೇ ಕಾರಣಕ್ಕೂ ಮದುವೆ ಮಾಡ್ಕೊಡಕ್ಕಿಲ್ಲ, ನಿಮ್ಗೆ ಮದುವೆ ಮಾಡ್ಕೊಡಕ್ಕಿಲ್ಲ ರೀ. ನಡೀರಿ ಓಮ ನಡೀರಿ. ಇವಳು ಇಟ್ಟು ಮಾತಾಡ್ತಾಳ ಅಂದ್ರೆ ರೋಡಾಗ ನಾವು ಯಾಕೆ ಅನ್ಸ್ಕೊಬೇಕು? ನಡೀರಿ. ಅವ್ನ್ಗ ರೆಡ್ಡಿ ಫೋನ್ ಚೇಳ್ಕಂದ್ರೆ ಆಯ್ತು ನಡೀರಿ. ಅವಳು ಎಂಟ್ರಿಗ ಇಷ್ಟು ದಿಮಾಕ್ ಐತಿ, ಮದುವೆ ಮಾಡ್ಕೊಡಕ್ಕಿಲ್ಲ ಅಂದ್ಮೇಲೆ ಅವಳು ದಿನೇ ಐತಿ. ಹಾಂ, ಸುಮ್ಕ ಅಲ್ಲೋಗ ಅವಮಾನ ಪಟ್ಕೊಳ್ಳೋದ್ಕಿಂತ ಅಟ್ಟಿ ಯಾಕಾರು ಓಮ ನಡಿ.
ಇರು ಜಯಂತ ಬರ್ಲಿ ಹೋಮಂತೆ. ಹ್ಞೂ, ಜಯಂತ ಬಂದ್ರ ಹೆಂಗಾರು ಹೋಗ್ಬೋದು. ಅದನ್ ಬಿಟ್ಟು ನೀನು ಕುಂತಲ್ಲ ಹೋಗು ಪಾಗುಮ ಅಂದ್ರ ಎಲ್ಲೋಗುಮ, ಸುಮ್ಕಿರು. ಹ್ಞೂ.
ಏ ಯಾವ ಜಯಂತನ ಬೇಡ, ಏನು ಬೇಡ, ನಾವು ಇವ್ರು ನೋಡೋದೇ ಬೇಡ ಅವನು. ಈ ಊರ ಹೆಣ್ಮಕ್ಳು ಏನು ಎತ್ತ ಅಂತೇಳಿ ಅವ್ನಿಗೂ ಗೊತ್ತೈತೆ ಹಂಗು ಅಂತಿದ್ದ. ಊರ ಹೆಣ್ಮಕ್ಳು ಬೇಡವ ನನ್ಗೆ, ನಮ್ಮೂರಕ್ಕ ಯಾವ್ದಾರು ಅತ್ತೆ ಮಗಳು ಸೋದ್ರ ಮಾವ ಅತ್ತೆ ಮಗಳು ಇಲ್ಲ ಮಾವನ ಮಗಳು ಯಾರು ಮಾಡು ರಿಲೇಷನಲ್ಲಿ ಅಂತೂ ನಾನೇ ಬೇಡ ಅನ್ಕೊಂಡು ಸುಮ್ಮನಾಗಿದ್ದಿ. ಯಾವುದೇ ಕಾರಣಕ್ಕೂ ಬೇಕಾಗಿಲ್ಲ. ಹಾಂ, ಇವ್ರ ಮನೆ ತಂದ ದುಡ್ಗೆ ನಮಗೆ ಬೇಡ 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 ಅಷ್ಟೇ ನಡಿವಮ್ಮ. ನಾನು ಅದನ್ನೇ ಹೇಳಕತ್ತಿರೋದು ಮೊದ್ಲಿಲ್ಲಿಂದ ಓರಿ ಅಂತೇಳು. ನನ್ನ ಮಗ್ಳಿಗೆ ಎಲ್ಲಾರು ಒಳ್ಳೆ ಹುಡುಗ ನೋಡಿ ಮದುವೆ ಮಾಡ್ತೀವಿ. ನಮ್ಮ ಅಣ್ಣನ ಮಗನೇ ಅವನಲ್ಲ. ಹಾಂ, ಅವನೇನು ಮಯೂರು ಜೊತೆಗೆ ಒಂದು ಹದಿನೈದು ದಿನ ಒಂದು ತಿಂಗಿದ್ದ ಅಷ್ಟೇ, ಅದಾದ್ಮ್ಯಾಗ ಇಲ್ಲ ಕಣ, ಒಂದು ತಿಂಗಳು ಎರಡು ತಿಂಗಳು ಅವನೇ. ಹಾಂ, ಹಂಗಂದ ತಕ್ಷಣ ಅವಳು ಹೆಂಗ ಇರ್ತಿ ಅಂತ ಒಪ್ಕೊಂಬಿಡ್ತಾರ, ಯಾವುದೇ ಕಾರಣಕ್ಕೂ ಒಪ್ಕೊಳಕ್ ಆಗಕ್ಕಿಲ್ಲ. ಹಾಂ, ಯಾವತ್ತಿದ್ರು ನಮ್ಮ ಜಯಲಕ್ಷ್ಮಿನೇ ನಮ್ಮ ಅಣ್ಣನ ಮನೆ ಸೊಸೆ, ನಮ್ಮ ಅಪ್ಪನ ಮನೆ ಬೆಳ್ಗಳು ಅವಳಿ. ಅಯ್ಯ ನಿಮ್ಮ ಅಣ್ಣನ ಮಗಳಿಗೆ ಕಚ್ಚಿಸವ ನಿನ್ನ ಮಗಳ ಯಾರು ಬೇಡ ಅಂತಂದವರು? ನಾನು ಏನೋ ರೆಡ್ಡಿ ಮಾತು ಕೇಳ್ಕೊಂಡು ಇರು ಬಾ ಅಂತಂದಲ್ಲ ಅಂದ್ಬಿಟ್ಟು ಬಂದದ್ಕ ಒಂದು ನೂರು ಮಾತಾಡ್ದೆ ಬಿಡು ನಿನ್ನ ಮಣಿ. ಹಾಂ, ಉದ್ದಾರ ಆಗಕ್ಕಿಲ್ಲ. ಮಗಳ ಮನೆಯಕ್ಕ ಇದು ಮಗಳು ನಾವು ಒಂದು ಕಡೆಕ ಮದುವೆ ಮಾಡ್ಕೊಡ್ಬೇಕು ಅನ್ನೋದು ಇಷ್ಟು ಆಸೆ ಇಲ್ಲ ನಿನ್ಗೆ. ನಿಮ್ಮ ಅಣ್ಣನ ಮಗಂಗೆ ಮಾಡ್ಕಂತಲ್ಲಂತ ಯಾರ ಮಗಂಗಾರು ಮಾಡ್ಕ, ನನ್ಗೇನು ಬೇಕಾಗೈತಿ? ನಡಿ ಅಯ್ಯ ಜಯಂತಂಗೆ ಹೇಳಿದ್ರಾಯ್ತು ನಡಿ. ಹ್ಞೂ ಜಯಂತು ಬತ್ತಾನ ನಡಿ, ಅಲ್ಲೇ ಅಟ್ಟಿಯಾಕೆ ಬತ್ತಾನ, ಅಲ್ಲೇ ಕರ್ಕೊಂಡು ಹೋಗಮ್ಮ, ಗಾಡಿ ಅಲ್ಲೇ ರಿಪೇರಿ ಮಾಡ್ತಾರಲ್ಲ ರೋಡ್ನಾಕ, ಅಲ್ಲೇ ಮಾಡ್ಕೊಂಡು ಹೋದ್ರಾಯ್ತು ನಡಿ. ಹಾಂ, ಏನೋ ಒಳ್ಳೆಯವರು ಅನ್ಕೊಂಡು ಮನೆ ಬಾಗ್ಲ ಹತ್ರ ಹೋಯ್ತಿದ್ರೆ ಇವಳು ನೋಡ್ದೆ ಏಟ್ ಮಾತಾಡ್ತಾಳ, ನಮ್ಗೇನು ಇಲ್ದಂಗೆ ಗತಿ ಇಲ್ದಂಗೆ ಬಂದೀವಂತ ಇವ್ರು ಅಟ್ಟಿಯಾಕ. ಹಾಂ, ಗತಿ ಇಲ್ದಂಗೆ ಬಂದಿದ್ರೆ ಇಲ್ಲೇ ಹಾಕಿರ್ಬೇಕಿತ್ತು ನಾವು. ನಡಿ ನಡಿ.
ಆದ್ರೂ ಜಯಮ್ಮಕ್ಕ ಈ ಜವರಣ್ಣಂಗುವ ಈ ಬದ್ರಿಗೂ ಸರಿಯಾಗಿ ಹೇಳ್ ಕಳ್ಸಿದೀನಿ ನೋಡ. ಯಾವ್ದಾರ ಏನ್ ಸಿಕ್ಲಿ ಅನ್ಬಿಟ್ಟು ಮಗಂಗ ವಯಸ್ಸಾಗೈತಿ, ಇನ್ನ ಹುಡುಗಿ ಹುಡುಕ್ತಾ ಕೂತಾರ, ಅವ್ರಿಗೇನು ಹೊರ ಕೂತ್ಲು ಬಂದ್ ಯಾವ ತರ ಆಗೋರ್ ನೋಡು. ಹಾ, ಮಗಂಗ ಹುಡುಗಿ ಹುಡುಕ್ತಿದ್ರು ಸಿಕ್ಕಿಲ್ಲಲ್ಲ, ಅದಕ್ಕೆ ಹಿಂಗ ಆಡ್ತಾರ. ಹಾ, ಆಡ್ಕೊಂಡು ಆಡ್ಕೊಂಡು ಹೋಗ್ಲಿತಕ್ಕ ಏನ್ ಕ್ಯೂ ನಿಂತವ್ರಂತೆ ಕೊಟ್ಕಂತಾನೆ ಯಾರು ಬೇಡ ಅಂದ್ರು ನಿನ್ ಮಗನ್ ನಮ್ಮ ಎಲ್ಲಾರ್ಗೂ ಒಂದೊಂದ್ ತಾಲಿ ಕಟ್ಕೊಂಬಾನು. ಹಾ, ಕ್ಯೂ ನಿಂತಿರೋರ್ಗೆಲ್ಲ.
ಏನ್ ಅರ ಇಲ್ದ್ರ ನಾ ಮಾರ್ದ ನೀನ್ ಹೆಂಗ ಈ ಊರಾಗ ಏನು ಎತ್ತ ಅಂತೇಳಿ ನನಗೂ ಗೊತ್ತೈತೆ. ನಾನೇ ನೀವು ಊರಾಗ ಬರಲ್ಲ ಅಂತ ತಿಳ್ಕೊಂಬೇಡ. ನಾನು ಹೂ ಮಾರಕ್ಕೆಲ್ಲ ಬಂದು ಹೋಗಿರೋಳು. ಹಾಂ, ಇವತ್ತೇ ನನ್ನ ಮಗಂಗ ಏನೋ ಒಪ್ಪ ಮಾತು ಆ ಬಂದೇನೋ ಅಂದ್ಬಿಟ್ಟು ಹೊಸ ಸೀರೆ ಉಟ್ಕೊಂಡು ರೆಡಿಯಾಗಿ ಬಂದವರು. ಆದ್ರೆ ನೀನು ಈ ಊರಾಗ ಹೆಂಗ ಏನು ಎತ್ತ ಅಂತೇಳಿ ಈ ಬದ್ರಿಗೆ ಗೊತ್ತೈತಿ. ಹಾಂ, ಗೊತ್ತಿಲ್ದ್ರೆ ಏನೂ ಇಲ್ಲ, ನೀವೆಲ್ಲ ಎಂತ ನಾಟಕದವರು ಅಂತೇಳಿ. ಸರಿ ಸರಿ, ಆಲಿ ನಿಮ್ದ ಮುಂದೆ ನಡಿಲಿ. ರೆಡ್ಡಿ ಫೋನ್ ಹತ್ತು ನಾನು ಹೇಳ್ತೀನಿ, ಆಡ್ರಿ ಆಡ್ರಿ. ಅಯ್ಯೋ ರೆಡ್ಡಿಗೆಲ್ಲ ಅವ್ರ ಅಪ್ಪಂಗೆ ಫೋನ್ ಹಚ್ಕೊಳ್ರಿ, ಇಲ್ಲಿ ಯಾರು ಎದ್ರಕೊಳಕಿಲ್ಲ. ಹಾಂ, ನೀವು ರೆಡ್ಡಿಗಾರ ಫೋನ್ ಹಚ್ಕೊಳ್ಳಿ, ಅವ್ರ ಅಪ್ಪಂಗಾರ ಫೋನ್ ಹಚ್ಕೊಳ್ಳಿ, ಇಲ್ಲೇ ನಿಂತ್ಕೊಂಡು ಫೋನ್ ಹಚ್ಕೊಳ್ಳಿ. ನಾವೇನು ಬೇಡ ಅಂತ ಹೇಳ್ತಿಲ್ವ? ನನ್ನ ಮಗಳು ಯಾವುದೇ ಕಾರಣಕ್ಕೂ ಮಾಡಕ್ಕಿಲ್ಲ. ನನ್ನ ಹತ್ರನಾರು ಇರಲಿ, ನನ್ನ ಮಗಳು ಅಲ್ಲಾರು ಇರಲಿ. ನಮ್ಮ ಜಯಲಕ್ಷ್ಮಿನ ಎಲ್ಲಿ ಮದುವೆ ಮಾಡ್ಬೇಕು ಅನ್ನೋದು ನನಗೆ ಗೊತ್ತೈತಿ, ನಾನು ಮಾಡ್ತೀನಿ. ನಮ್ಮ ಅಣ್ಣನ ಮಗ ಪ್ರಜೋಗ ಮದುವೆ ಮಾಡೋದು, ನಾನು ಏನು ಯಾರಿಗೂ ಮಾಡಕ್ಕಿಲ್ಲ. ನಡೀರಿ ಓಮ್ ಅಂತ ನಡೀರಿ. ಹ್ಞೂ, ಇಷ್ಟೆಲ್ಲ ಅವಮಾನ ಆದ್ಮ್ಯಾಗ ಇಲ್ಲಿ ನಿಂತ್ಕೊಂಡು ಏನಾಗೈತಿ ನಡಿ. ನನ್ನ ಮಗ ಕಾರ್ಗ ಪಂಚರ್ ಹಾಕಿಸ್ತಾನೆ ನಡಿ, ಅಲ್ಲಿ ಮಾತಾಡ್ಕೊಂಡು ಹೋದ್ರಾಯ್ತು. ಏನು ಆಡ್ಕೊಂಡಾಗಿತ್ತಾರ ನೋಡ. ಹಾಂ, ನಾನು ಈ ಊರಕ ಹೂ ಮರಕ್ಕೆಲ್ಲ ಬಂದೀವಿ, ಆದ್ರೆ ಇವ್ರಿಗಿರೋಷ್ಟು ದುರಂಕರ ಇನ್ನು ಯಾರಿಗೂ ಇಲ್ಲ ಬಿಡ. ಹಾಂ, ಇವ್ರು ಮೂರು ಜನ ಆಡ್ತಾರ ಅಂತ ಕೇಳಿದ್ದೆ, ಆದ್ರೆ ಇಷ್ಟು ದುರಂಕರದ ಮಟ್ಕ ಆಡ್ತಾರ ಅಂತ ಅನ್ಕೊಂಡಿದ್ದಿಲ್ಲ. ನಡೀರಿ ಓಮ.
ಏ ನನ್ನನ್ ಕರ್ದಿರೋದು ರೆಡ್ಡಿ, ಹಾ ಬಣ್ಣ ಅಂತೇಳಿ. ಹಾ ಒಳ್ಳೆ ಆತ ನೀನು ಒಳ್ಳೆಯವರು ಬರ್ರಿ ಅನ್ಬಿಟ್ಟು ಧರ್ಮಶಾಸ್ತ್ರದಿಂದ ಜವರಣ ಬಾ ನೀನು ಅನ್ಬಿಟ್ಟು ಕರ್ದವ್ರ ಅಂದ್ರ ಅದಕ್ಕೊಂದ್ ಅರ್ಥ ಇರುತ್ತ. ಹಾ ನಾನು ರೆಡ್ಡಿನ ಇಲ್ಲಿ ಫೋನ್ ಹಚ್ಚಿ ಕರಿತೀನಿ, ಅವ ಯಮ್ಮ ಇಲ್ಲೇ ಅವನ ಎದುರುಗ ಮಾತಾಡಂತಾನೆ, ನಾನ್ ಯಾವ್ದೇ ಕಾರಣಕ್ಕೂ ಬಿಡಕ್ಕಿಲ್ಲ ಇವನ. ಓ ಏಟ್ ಮಾತಾಡ್ತಾಳ, ಅಯ್ಯಯ್ಯಪ್ಪ ಇವಳೊಬ್ಬಾಕಿಗೆ ಮಾತು ಬರೋದನ್ನ ತರ ಮಾತಾಡ್ತಾಳ, ಇರು ಫೋನ್ ಹಚ್ತೀನಿ.
ಅಯ್ಯಯ್ಯೋ, ನನ್ನ ಗಂಡಗೆ ಫೋನ್ ಹಚ್ತೀನಂತವ್ರಲ್ಲಪ್ಪ, ನಂಗೆ ಉಳ್ಗಲ್ಲಿಲ್ಲಪ್ಪ. ಅಯ್ಯೋ, ನನ್ನ ಗಂಡಗೆ ಫೋನ್ ಹಚ್ಚಿದ್ರೆ ಬಿಡ್ತಾರ. ನನ್ನ ಗಂಡ ಬಂದು ಚಪ್ಪಲ್ ಚಪ್ಪಲ್ ಮಟ್ಕ ಹೊಡಿತಾನೆ. ಏನು ಮಾಡಲಿ ಏನು ಮಾಡಲಿ ಏನು ಮಾಡಲಿ? ಇವ್ರುಗಳು ಮಾತು ಕಟ್ಕೊಂಡು, ನಮ್ಮ ಅಣ್ಣ ಅದಕ್ಕೆ ಮಾತು ಕಟ್ಕೊಂಡು ನಾನೆಲ್ಲ ಮದುವೆ ನಿಲ್ಸುವ ಅಂತಂದ್ರೆ ಫೋನೇ ಎತ್ತೀನಂತವ್ರಲ್ಲಪ್ಪ, ಏನು ಮಾಡೋದು? ಅಯ್ಯಯ್ಯೋ.
ಹೌದು, ನನ್ನ ಗಂಡ ಹೇಳೋದು ಕರೆ ಐತೆ ಕಣ್ ಜಯಮ್ಮ, ಇರು. ಹಾಂ, ನಿನ್ ಗಂಡ ಕರ್ದಾನ ಅಂದ್ರೆ ಫೋನ್ ಹಚ್ಚಿ ಕರಿತೀವಿರು, ಅವನ ಬರ್ಲಿ ಮಾತಾಡ್ಲಿ. ಓ, ನೀನು ಈ ಊರಾಗ ಭಾಳ ಹೆಚ್ಕೊಂತಿದಿ ಅಂತ ಕೇಳ್ತಿದ್ದಿ, ಆದ್ರೆ ಎಷ್ಟು ಮಟ್ಟಿಗೆ ಹೆಚ್ಕೊಂಡಿ ಅಂತ ಗೊತ್ತಿಲ್ಲ. ಕರಿತೀನಿ, ಫೋನ್ ಹಚ್ಚಿ ಕರ್ದು ನಿನ್ಗೆ ನಿನ್ಗೆ ಪೆಟ್ಟಿಸ್ತೀನಿ, ಇಡ ಪೆಟ್ಟಿಸ್ತೀನಿ ನಿನ್ಗೆ ಲೌಡಿ ನಿನ್ಗೆ. ಬರ್ಲಿ ಇರು ನಿನ್ ಗಂಡ. ನೋಡಿದ್ರಲ್ಲ ವೀಕ್ಷಕರ, ನನ್ನ ಹೆಸರು ಬದ್ರಿ ಅಂತ ಹೇಳಿ ಧರ್ಮಸಾಗರದವಳು. ನಾವು ಈ ಊರಾಕ ಹೆಣ್ಣು ನೋಡಕ್ ಬಂದೀವಿ. ತನ್ನ ಮಗಳು ಮದುವೆ ಆಗ್ತಾಳ ಅಂದ್ರೆ ಈ ಅಮ್ಮಗ ಖುಷಿ ಇಲ್ಲ. ಅವ್ನು ನೋಡಿದ್ರ ಬಾರಣ ಅಂತ ಫೋನ್ ಹಚ್ಚ ನಮ್ಮ ಮಾಯಪ್ಪಂಗ. ಬಂದೀವಿ, ಮಾಡ್ತೀವಿ, ಒಂಚೂರು ಫೋನ್ ಹಚ್ಚಿ ಕರಿತೀವಿ ಅವಳ ಗಂಡನಿ. ಅದೇನೇನು ಮಾತಾಡ್ತಾಳೆ ಇಲ್ಲ ಮಾತಾಡ್ಲಿ, ಒಂಚೂರು ಪುನಾದಿ ಬಿಡಿಸ್ತೀನಿ ಅವಳ್ಗ. ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನೀವು ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.